ಹೇ ಗಾಯ್ಸ್, ಎಲ್ರಿಗೂ welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂಥ ಕಾರಣ ಏನಪ್ಪ ಅಂದ್ರೆ, ಹೌದು, ಬಿಗ್ ಬಾಸ್ ಟೀಮಿಂದ ಈಗಷ್ಟೇ ಒಂದು ಅಫಿಷಿಯಲ್ ಆಗಿ ಪ್ರೋಮೋ ರಿಲೀಸ್ ಆಗಿದೆ. ಆ ಒಂದು ಪ್ರೋಮೋದಲ್ಲಿ ಏನೇನೆಲ್ಲ ಇದೆ ಅಂತ ಈ ಒಂದು ವಿಡಿಯೋದಲ್ಲಿ ಪರ್ಟಿಕ್ಯುಲರ್ ಮಾಹಿತಿನ ತಿಳಿಸ್ತೀನಿ ಅಂತ ಹೇಳ್ತಾ, ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫೇಸ್ಬುಕ್ ಆದ್ರೂ ಮಾತ್ರ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಹೌದು, ಈಗ ಬಿಗ್ ಬಾಸ್ ಮನೆಯಲ್ಲಿ ಟಿಕೆಟ್ ಟು ಫಿನಾಲೆಗೋಸ್ಕರ ಟಾಸ್ಕ್ಗಳು ನಡೀತಿರುವಂಥದ್ದು. ಈ ಒಂದು ಟಾಸ್ಕ್ಗಳಲ್ಲಿ ಎರಡು ಟೀಮ್ಗಳಾಗಿ ಡಿವೈಡ್ ಆಗಿದೆ. ಮೊದಲನೇ ಟೀಮಲ್ಲಿ ನಾಲ್ಕು ಜನ, ಎರಡನೇ ಟೀಮಲ್ಲಿ ನಾಲ್ಕು ಜನ. ಸೊ ಈಗ ಬಂದ ಟಾಸ್ಕ್ನಲ್ಲಿ ಮೂರು ಮೂರು ಜನ ಪಾಲ್ಗೊಳ್ಳಬೇಕಾಗಿರುತ್ತೆ. ಸೊ ಇದರಲ್ಲಿ ಭವ್ಯ, ಹನುಮಂತ ಹಾಗೂ ಮೋಕ್ಷಿತ ಅವರು ಒಂದು ಟೀಮ್ನಲ್ಲಿ ಆಡ್ತಾ ಇದ್ದಾರೆ. ಇನ್ನೊಂದು ಟೀಮ್ನಲ್ಲಿ ಮಂಜು, ಗೌತಮಿ, ಧನರಾಜ್ ಅವರು ಆಡ್ತಿರುವಂಥದ್ದು. ಇದರಲ್ಲಿ ಚೈತ್ರ ಕುಂದಾಪುರ ಹಾಗೂ ತ್ರಿವಿಕ್ರಮ್ ಅವರು ಆಚೆ ಇರುವಂಥದ್ದು ಆಟದಿಂದ. ಮತ್ತೆ ಉಸ್ತುವಾರಿಯಾಗಿ CaptainRajath ಅವರು ಮಾಡ್ತಿರುವಂಥದ್ದು. ಬಿಗ್ ಬಾಸ್ ಕೊಟ್ಟಿರುವಂಥ ಟಾಸ್ಕ್ ಏನಪ್ಪಾ ಅಂದ್ರೆ, ಅವರು ಒಂದು ಸಂಖ್ಯೆನ ಹೇಳ್ತಾರೆ. ಆ ಸಂಖ್ಯೆಯಲ್ಲಿರುವಂಥ ಬಾಲ್ಗಳಲ್ಲಿ ಒಂದು ಬಾಲ್ನ ಚೂಸ್ ಮಾಡಿ ಅವರ ಒಂದು ಬ್ಯಾಸ್ಕೆಟ್ಗೆ ಹಾಕ್ಬೇಕಾಗತ್ತೆ. ಸೊ ಈ ಒಂದು ಇದರಲ್ಲಿ ಮೂರು ಜನದ ಕಾಲುಗಳು ಕೂಡ ಇಂಟರ್ಲಾಕ್ ಆಗಿರ್ತವೆ. ಅಂದ್ರೆ ಒಂದೊಂದೇ ಕಾಲಲ್ಲಿ ಕೊಂಡ್ಕೊಳ್ತಾ ಹೋಗ್ಬೇಕಾಗತ್ತೆ. ಸೊ ಇಂದು ಈ ಒಂದು ಸಂದರ್ಭದಲ್ಲಿ ಭವ್ಯ ಅವರ ಟೀಮಿಂದ ಹಾಗೂ ಮಂಜು ಅವರ ಟೀಮಿಂದ ಒಂದು ಸಂಘರ್ಷಣೆ ನಡೆದಿರುವಂಥದ್ದು, ಒಂದು ಜಗಳ ಆಗ್ತಿರುವಂಥದ್ದು. ಕಾರಣ ಏನಪ್ಪ ಅಂದ್ರೆ, ಅವರು ಸ್ವಲ್ಪ ಅಗ್ರೆಷನ್ ತೋರಿಸಿದ್ದಕ್ಕೆ ಭವ್ಯ ಗೌಡ ಅವರು, ಮಂಜು ಅವರು ಇದಕ್ಕೋಸ್ಕರ ವಾದನ ಮಾಡ್ತಿರುವಂಥದ್ದು. ಸೊ ನೀವು ನಿಮ್ಮ ಆಟನ ಆಡ್ಬೇಕಾದ್ರೆ ನೀವು ಅದನ್ನ ಅಗ್ರೆಷನ್ ಅಲ್ಲ, ಇದು ನಮ್ಮ ಆಟಕ್ಕೆ ಬೇಕಾಗಿರೋದಂಥ ಸ್ಪಿರಿಟ್ ಅಂತ ಹೇಳ್ತೀರಾ. ಸೊ ನಾವು ಅದನ್ನ ತೋರಿಸ್ಬೇಕಾದ್ರೆ ಅಗ್ರೆಷನ್ ಅಂತ ಹೇಳ್ತೀರಾ, ಇದು ಸರಿನಾ ಅಂತ ಭವ್ಯಗೌಡ ಅವರನ್ನು ಕೂಡ ಕೇಳ್ತಾ ಇರುವಂಥದ್ದು. ಸೊ ಈ ಆಟದ ಸಂದರ್ಭದಲ್ಲಿ ಮಂಜುಗೌಡ ಅವರು ತುಂಬಾ ರಫ್ ಅಂಡ್ ಟಫ್ ಆಗಿ ಆಡ್ತಿರುವಂಥದ್ದು. ಸೊ ಇದಕ್ಕೋಸ್ಕರ ರಜತ್ ಅವರು ಫೌಲ್ಗಳನ್ನ ಕೊಡ್ತಾ ಇದ್ದಾರೆ. ಅದನ್ನು ಕೂಡ ಆದ್ರೂ ಆಟ ಹಂಗೆ ಕಂಟಿನ್ಯೂ ಮಾಡ್ತಿರುವಂಥದ್ದು ನಮಗೆ ಇಲ್ಲಿ ಹೈಲೈಟ್ ಆಗಿ ಕಾಣ್ತಾ ಇದೆ. ಸೊ ಇದಿಷ್ಟು ಈ ಒಂದು ಪ್ರೋಮೋದಲ್ಲಿ ಲಭ್ಯವಿರುವಂಥದ್ದು. ಇದು ಫಿನಾಲೆ, ಟಿಕೆಟ್ ಟು ಫಿನಾಲೆಗೋಸ್ಕರ ನಡೀತಿರುವಂಥ ಟಾಸ್ಕ್ಗಳು ಇದಾಗಿರುತ್ತೆ. ಸೊ ಈ ವಾರ ನಾಮಿನೇಷನ್ ಅಲ್ಲಿ ಐದು ಜನ ಇರುವಂಥದ್ದು. ಅದರಲ್ಲಿ ಯಾರು ಈ ವಾರ ಮನೆಗೆ ಹೋಗ್ತಾರೆ ಮತ್ತೆ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತ ಸುಮ್ಮನೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.